ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ. Mask man ಚಿನ್ನಯ್ಯನಿಗೆ ಬುರುಡೆ ಗ್ಯಾಂಗ್ ಕೊಟ್ಟ ಕಾಟ ಅಷ್ಟಿಷ್ಟಲ್ಲ. ಮೂಳೆ ಸಿಕ್ಕಾಗ ಭರ್ಜರಿ ಪಾರ್ಟಿ, ಸಿಗದಿದ್ದಾಗ ನಿಂದನೆಯ ಚಾಟಿ. ಬುರುಡೆ ಗ್ಯಾಂಗ್ ಟಾರ್ಚರ್ ತಾಳಲಾರದೆ ಶರಣಾದ್ನ ಚಿನ್ನಯ್ಯ ಅನ್ನೋ ಪ್ರಶ್ನೆ. ನಲವತ್ತೈದು ವರ್ಷದ ಚಿನ್ನಯ್ಯನಿಗೆ ಬುರುಡೆಗಾಗಿ ಕೊಟ್ಟ ಕಾಟ ಎಂತದ್ದು ಅಂತ ಗೊತ್ತಾದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ನಿಜವಾಗ್ಲೂ ಕೂಡ ಈ ನೇತ್ರಾವತಿ ನದಿ ತೀರದಲ್ಲಿ ಏನಾಗ್ತಿದೆ ಅಂತ ಕನ್ಫ್ಯೂಷನ್ ಸಿಕ್ಕಾಪಟ್ಟೆ ಇತ್ತು. ಕ್ಷಣಕ್ಕೊಂದು ಹೇಳಿಕೆ, ಕ್ಷಣಕ್ಕೊಂದು ತಿರುವು, ಅದಲ್ದೇನೆ ಇವತ್ತು ಟ್ವಿಸ್ಟ್ ಖಂಡಿತ ಇದೆ ಅನ್ನೋ ಚರ್ಚೆ ಏನು ಸಿಗದೆ ಇದ್ದಾಗ ನಿರಾಸೆ. ಸೊ ಈ ಬುರುಡೆ ಗ್ಯಾಂಗ್ ಕೂಡ ಅದೇ ರೀತಿಯಾಗಿ ಚಿನ್ನಯ್ಯನಿಗೆ ಟಾರ್ಚರ್ ಮಾಡಿತಾ ಅನ್ನೋದು ಪ್ರಶ್ನೆ. ಬುರುಡೆ ಸಿಕ್ಕಿದ್ದು ಅಥವಾ ಮೂಳೆ ಸಿಕ್ಕಿದ್ದು ಒಂದೇ ಒಂದು ಕಡೆಯಲ್ಲಿ, ಆತ ಬುರುಡೆ ತಂದಿದ್ದು ಎಲ್ಲಿಂದ ಅದನ್ನು ಹೊರತುಪಡಿಸಿ ನಂಬರ್ ಸಿಕ್ಸ್ ಇದ್ರಲ್ಲಿ ಮಾತ್ರ ಮೂಳೆ ಸಿಕ್ಕಿತ್ತು. ಅದನ್ನ ಹೊರತುಪಡಿಸಿ ಬೇರೆ ಕಡೆ ಸಿಗದೇ ಇದ್ದಾಗ ಈತನಿಗೆ ನಿಂದಿಸಿದ್ದಾರೆ ಎನ್ನುವಂತ ವಿಚಾರ ಗೊತ್ತಾಗದೆ, ಟಾರ್ಚರ್ ಕೊಟ್ಟಿದ್ದಾರೆ ಎನ್ನುವುದನ್ನು ಕೂಡ ಹೇಳಲಾಗ್ತಾ ಇದೆ. ಹಾಗಿದ್ರೆ ಅವತ್ತು ಏನೇನ್ ನಡೀತಾ ಇತ್ತು, ಚಿನ್ನಯ್ಯನಿಗೆ ಯಾರ್ಯಾರು ಕಾಟ ಕೊಡ್ತಾ ಇದ್ರು, ಯಾವ ರೀತಿಯಾಗಿ ಕಾಟ ಕೊಡ್ತಾ ಇದ್ರು, ಏನೇನ್ ಮಾತಾಡ್ಕೊಳ್ತಿದ್ರು, ಏನೇನ್ ಚರ್ಚೆ ಆಗ್ತಾ ಇತ್ತು ಅನ್ನೋದು ಎಲ್ರಿಗೂ ಇರುವಂತ ಪ್ರಶ್ನೆ ಆಗಿದೆ. ನೋಡಿ, ಈ ಚಿನ್ನಯ್ಯನ ಮೇಲೆ, Mask Man ಮೇಲೆ ತೀವ್ರ ಒತ್ತಡ ಇದೆ ಅನ್ನೋದನ್ನ ನಾವು ಹೇಳ್ತಾ ಇದ್ವಿ. ಈ ಅಸ್ಥಿ ಪಂಜರ ಯಾಕೆ ಸಿಕ್ತಿಲ್ಲ ಅಂತ ಚಿನ್ನಯ್ಯನಿಗೆ ನಿರಂತರ ಒತ್ತಡ ಹೇರ್ತಾ ಇದ್ರಂತೆ. ಪಾಯಿಂಟ್ ಒಂದರಲ್ಲೇ ಬುರುಡೆ ಸಿಗದೆ ಇದ್ದಾಗ ಶುರುವಾಗಿತ್ತು ಕಾಟ. ಪಾಯಿಂಟ್ ಆರರಲ್ಲಿ ಮೂಳೆ ಸಿಕ್ಕ ಬಳಿಕ Mask Man ಕೊಂಚ ನಿರಾಳ. ಪಾಯಿಂಟ್ ನಂಬರ್ ಒಂಬತ್ತು ಹತ್ತರ ಬಳಿಕ ಮತ್ತೆ ಜೋರಾಯ್ತು ಟಾರ್ಚರ್. ಅಸ್ಥಿ ಪಂಜರ ಯಾಕೆ ಸಿಕ್ತಿಲ್ಲ ಅಂತ ಚಿನ್ನಯ್ಯನಿಗೆ ಬುರುಡೆ ಗ್ಯಾಂಗು ಫುಲ್ ತರಾಟೆಯನ್ನ ತೆಗೆದುಕೊಳ್ತಾ ಇತ್ತು ಅನ್ನೋದನ್ನ ಹೇಳಲಾಗ್ತಾ ಇದೆ. ಸಿಕ್ಕಾಗ ಫೈನ್, ಓಕೆ ಸಿಕ್ತಲ್ಲ ಯಾವುದೋ ಒಂದು ಅಂತ, ಸಿಗದೆ ಇದ್ದಾಗ ಯಾಕೆ ಸಿಕ್ಕಿಲ್ಲ ಅಂತ ಚಿನ್ನಯ್ಯನ ಮೇಲೇನೆ ಎಲ್ರು ಟಾರ್ಚರ್ ಮಾಡ್ತಾ ಇದ್ರಂತೆ, ನಿಂದಿಸ್ತಾ ಇದ್ರಂತೆ. ಪಾಯಿಂಟ್ ಆರರಲ್ಲಿ ಮೂಳೆ ಸಿಕ್ಕ ಬಳಿಕ ಮಾಸ್ಕ್ ಮ್ಯಾನ್ಗೆ ಸ್ವಲ್ಪ ರಿಲೀಫ್ ಸಿಕ್ಕಿದ್ರು ಕೂಡ ಒಂಬತ್ತು ಹತ್ತರ ಬಳಿಕ ಮತ್ತೆ ಈ ಟಾರ್ಚರ್ ಜೋರಾಗಿತ್ತಂತೆ. ಅಸ್ಥಿ ಪಂಜರ ಯಾಕೆ ಸಿಕ್ತಿಲ್ಲ, ಅಸ್ಥಿ ಪಂಜರ ಯಾಕೆ ಸಿಕ್ತಿಲ್ಲ ಅಂತ. ಎಲ್ಲಾ ಕಡೆಯಲ್ಲೂ ಸಿಕ್ಕಿದ್ರೆ ಏನೋ ಡೆವಲಪ್ಮೆಂಟ್ ಆಗ್ತಿತ್ತು ಅನ್ನೋದು ನಿರೀಕ್ಷೆ ಇತ್ತು. ಬಟ್ ಅಂದುಕೊಂಡ ಹಂತಕ್ಕೆ ಅಂದುಕೊಂಡ ಹಾಗೆ ಏನೂ ಆಗದೆ ಇದ್ದಾಗ ಟಾರ್ಚರ್ ಅನ್ನ ಕೊಡೋದಕ್ಕೆ ಪ್ರಾರಂಭಿಸಿದ್ರು ಅನ್ನೋದನ್ನ ಹೇಳಲಾಗ್ತಾ ಇದೆ. ಸೊ ಹೇಗ್ ಟಾರ್ಚರ್ ಮಾಡ್ತಾ ಇದ್ರು ತನಿಖಾ ಸಂದರ್ಭದಲ್ಲಿ ಎಲ್ಲವನ್ನ ಕೂಡ ಹೇಳ್ಬೇಕಾಗತ್ತೆ. ನನಗೆ ಇವ್ರು ಕರ್ಕೊಂಡ್ ಬಂದ್ರು, ಹೀಗೆ ಹೇಳು ಅಂದ್ರು, ಹಾಗೆ ಹೇಳು ಅಂದ್ರು, ಹಾಗೆ ಆಯ್ತು, ಹೀಗೆ ಆಯ್ತು, ಇದೆಲ್ಲವನ್ನ ಕೂಡ ಹೇಳ್ಬೇಕಾಗಿದೆ. ತಪ್ಪೊಪ್ಪಿಗೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಪ್ರತಿಯೊಂದನ್ನು ಕೂಡ ಪಿನ್ ಟು ಪಿನ್, ಎಲ್ಲಿದ್ದೆ, ಎಲ್ಲಿಂದ ಬಂದೆ, ಯಾರು ಕರ್ಕೊಂಡ್ ಬಂದ್ರು, ಯಾರು ದುಡ್ಡು ಕೊಟ್ರು, ಯಾರು ಮಾತಾಡು ಅಂತ ಅಂದ್ರು, ಪ್ರತಿ ಒಂದನ್ನು ಕೂಡ ಹೇಳ್ಬೇಕಾಗತ್ತೆ.